ಅತ್ತಿಗೆ, ಅತ್ತಿಗೆ, ಅಲ್ಲಿ ನಿನ್ನ ಶ್ರೀಮಂತ ಕಾರಣಕ್ಕೆ ಎಲ್ಲ ಜನ ಬಂದು ಕಾಯ್ತಾ ಇದ್ದಾರೆ. ನೀನಿನ್ನು ಶೃಂಗಾರವಾಗದೆ ತಡವೇಕೆ ಮಾಡ್ತಿದ್ದೀಯಮ್ಮ ಅತ್ತಿಗೆ?
ಅತ್ತಿಗೆ
ಅಣ್ಣ, ಅತ್ತಿಗೆ ನೇಣು ಹಾಕಿಕೊಂಡಿದ್ದಳು.
ಅತ್ತಿಗೆ, ಯಾಕೆ ಮಾಯಿ ಅನಾಹುತವನ್ನು ಯಾಕೆ ಮಾಡಿಕೊಂಡೆ ನೀನು? ನಾನು ಹಾಕಿಕೊಡುವಂತ ಪ್ರಸಂಗವೇನು ಬಂತು ತಾಯಿ ನಿನಗೆ? ಪ್ರಸಂಗವೇನು ಬಂತು? ಮಾತನಾಡು ಮಾತಿಗೆ, ಮಾತನಾಡು.
ಅತ್ತಿಗೆ, ಈ ನಿನ್ನ ಕಿರಿಯ ತಮ್ಮ ಮೈದುನ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ನಿನ್ನ ಶ್ರೀಮಂತ ಕಾರಣಕ್ಕೆ ಓಡಿ ಓಡಿ ಬಂದಿದ್ದಾನೆ. ನನ್ನ ಜೋಡಿ ಮಾತನಾಡು ಅತ್ತಿಗೆ, ನನ್ನೊಂದಿಗೆ ಮಾತನಾಡು.
ಅತ್ತಿಗೆ, ಹೆತ್ತವ್ವನನ್ನು ಮರೆಸಿದ ನಿನ್ನ ಕೈ ತುತ್ತದಂತ ಮರೆಯಲಿ ಅತ್ತಿಗೆ ನಾನು.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದಿ ಬದುಕಿ ಸುಮ್ಮನೆ ಮನುಷ್ಯ ಜನ್ಮದೇನಾಯ್ತು.
ಕನಸು ಕಾಣವನ ಕೇಸು, ಕನಸು ಕಾಣವನ ಕೇಸು. ಅತ್ತಿಗೆ, ಅತ್ತಿಗೆ, ಬೇಡಿದರೆ ಬೇಡಿದರೆ ಹುಲಿ ಹಾಲು ತಂದು ಕೊಡುವಂತ ಈ ನಿನ್ನ ಇಬ್ಬರು ಮೈದುನರಿದ್ದರು. ನಿನ್ನನ್ನು ಜೀವದಿಂದ ಉಳಿಸಿಕೊಳ್ಳಲಾಗಲಿಲ್ಲವಲ್ಲ ಅತ್ತಿಗೆ, ನಿನ್ನನ್ನು ಜೀವದಿಂದ ಉಳಿಸಿಕೊಳ್ಳಲಾಗಲಿಲ್ಲ ಅತ್ತಿಗೆ. ನಿನಗಾದ ಕಷ್ಟವನ್ನು ನನ್ನ ಮುಂದೆ ಹೇಳಿಕೊಳ್ಳಬಾರದೆ ತಾಯಿ, ನನ್ನ ಮುಂದೆ ಹೇಳಿಕೊಳ್ಳಬಾರದೆ.
ಅಧಿಕಾರ ವಹಿಸಿಕೊಂಡ ಕ್ಷಣದಲ್ಲಿಯೇ ನೂರಾರು ರೌಡಿಗಳನ್ನು ಹಿಡಿದು ಓಸಿ ಡ್ರಗ್ಸ್ ಮಾಡುವ ಅನೇಕ ಆರೋಪಿಗಳನ್ನು ಹಿಡಿದು SP ಅವರಿಂದ ಸ್ವಲ್ಪ ಸ್ಥಿರಿ ಪಡೆದ ಈ ನಿನ್ನ ಮೈದುನರಿಗೆ ನಿನಗಾದ ನೋವನ್ನು ಒಂದೇ ಮಾತಿನಲ್ಲಿ ಹೇಳಿದರೆ ಸಾಕಿತ್ತು. ಕ್ಷಣಾರ್ಥದಲ್ಲಿಯೇ ಅದಕ್ಕೆ ಜೀವ ಕೊಟ್ಟು ನಿನ್ನ ಜೀವ ಉಳಿಸಿಕೊಂಡು ನಿನ್ನ ಶ್ರೀಮಂತ ಕಾರಣ ಅದ್ದೂರಿಯಾಗಿ ಮಾಡುತ್ತಿದ್ದೆ, ಅತ್ತಿಗೆ ಅದ್ದೂರಿಯಾಗಿ ಮಾಡುತ್ತಿದ್ದೆ.
ಮರೆತರೆ ಇಲ್ಲ ಜಗದ ಜನರು
ಆದರೆ ಇನ್ನು ಮುಂದೆ ಬಾಯಿ ತುಂಬ ಯಾರಿಗೆ ಅತ್ತಿಗೆ ಎಂದು ಕರೆಯಲಿ ತಾಯಿ, ಅತ್ತಿಗೆ ಎಂದು ಕರೆಯಲಿ.
ತೊರೆದರೆ ಹೇಗೆ ಹೆತ್ತ ಕರುಳು ಇರುವುದೊಂದೇ ತಾಯಿಯ ಮಡಿಲು. ಸುರಿಯುವ ಕಣ್ಣೀರಲ್ಲಿ ಒಲವಿನ ನೋವೇ ಇದೆ, ಒಲವಿನ ಸಮಾಧಿಗೆ.
ಬಲರಾಮ, ಪ್ರದೀಪ, ಯಾಕ್ರು ಯಾಕೆ ಈ ರೀತಿ ನಿಮ್ಮ ಅತ್ತಿಗೆ ಬಿದ್ದು ಹೊಳ್ಳಾಡಕತ್ತೀರಿ? ಅವಳ ಹೊಟ್ಟಿಂದ ಏನಾದ್ರೂ ಈ ಮನೆ ಕುಲಪಿತ್ರ ಅಂದ್ರ ವಂಶೋದ್ಧಾರಕ್ಕ ಹೊರಗೆ ಬಂದಾನೇನ್ರು? ಹೊರಗೆ ಬಂದು ಏನಾದ್ರೂ ಸತ್ಗಿತ್ತಾನೇನ್ರು ತಮ್ಮ?
ಬಾರಪ್ಪ ಬಾರೋ ಕುಲಘಾತಕ, ನೀನ ಕೊಂದು ನಮ್ಮ ತಿನ್ನ ಹೀಗ್ ನಾಟಕ ಮಾಡಕತ್ತೇನು? ಹೀಗ್ ನಾಟಕ ಮಾಡ.
ಅಂದ್ರ ನಿಮ್ಮ ಅತ್ತಿಗೆ ಸತ್ತಾಳೇನೋ ತಮ್ಮ?
ನೀನ ಕುಂತು ಹೊಡೆದು ಬಡೆದು ಹಿಂಗ ಸಾಯಿಸಿ ಹಿಂಗ ನೇಣು ಹಾಕಿದರ ಅತ್ತಿಗೆ ಸಾಯದೇನು ಮಾಡ್ತಾಳಪ್ಪ, ಸಾಯದೇನು ಮಾಡ್ತಾಳ.
ತಮ್ಮ, ಈ ಮಾತು ನನಗಾಗಿಯೇ?
ನಿನಗಾಗಿ ನೀ ಮಾಡಿದ ಈ ಹೇಸಿ ಕೆಲಸಕ್ಕ, ಈ ಕೆಲಸ ನಿನ್ನಿಂದ ಮಾಡಲಕ್ಕೆ ನಿನ್ನ ಜನ್ಮ ಆದರೂ ಹೆಂಗ ಒಪ್ಪಿತೋ ನೀತ? ನಿನಗ ನಿನಗ ನಾನಲಕ್ಕೆ ನನಗ ನಾಚಿಗೆ ಬರಕತ್ತೈತೋ ಪಾಪಿ.
ನಾಚಿಕೆ ಬರದ ಏನ್ ಮಾಡ್ತೈತಮ್ಮ? ನಿರಪರಾಧಿಯಾದ ಈ ಅಣ್ಣನಿಗೆ ಕೊಲೆಗಾರ ಅಂತಂದ್ರಿ. ಈ ಗರತಿ ಗಂಗವನ ನೀನ ಕೊಂದಿ ಅಂತ ಏಕ ಮಾತಿನಿಂದ ಹೇಳ್ತೀರಿ ಅಲ್ಲ, ಅದಕ್ಕ ನಗುವಿನ ಜೊತೆ ಅಳೋನು ಬರಾಕತ್ತೈತೋ ತಮ್ಮ, ನಗುವಿನ ಜೊತೆ ಅಳೂನು ಬರಾಕತ್ತೈತಿ.
ಅಣ್ಣ, ಬಾಳಕ್ಕೊಂದು ನೀ ಹೆಚ್ಚಿಗೆ ಮಾತನಾಡಬೇಡಣ್ಣ, ಮಾತನಾಡ. ಅವತ್ತೇ ಅತ್ತಿಗೆಯ ಬಸುರು ಎಂಬ ಸುದ್ದಿ ಕೇಳಿ ಬುದ್ಧಿ ತಂದ ದಿನ ನೀನು ನಮ್ಮ ಅತ್ತಿಗೆಗೆ ಏನೇನೋ ವಿಪರೀತ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕುತ್ತಿದ್ದಿ. ನನಗ ನನಗ ನಿನ್ನ ಮೇಲೆ ಸಂಶಯ ಬಂದಿತ್ತು. ಆದ್ರೆ ಆದ್ರೆ ಈ ಕೆಟ್ಟ ಕೆಲಸ ಈಗ ಮಾಡಿಬಿಟ್ಟೇನೋ ಈಗ.
ಅಮ್ಮ ಸಾಯಿಸಪ್ಪ, ನನ್ನ ಕುತ್ತಿಗೆ ಹಿಸಿಗೆ ಸಾಯಿಸು. ನಿನ್ನ ಬಂಗಾರದ ಅತ್ತಿಗಿನ ನಾನೇ ಸಾಯಿಸಿನಿ, ನಾನೇ ನೇಣು ಹಾಕಿನಿ. ಈಗ ನಾನು ಸಾಯಿಸಿಲ್ಲ ಅಂದ್ರ ನೀವು ನನ್ನ ಬಿಡ್ತೀರಿ ಅಂದ್ರ ತಮ್ಮ, ನೀವು ನನ್ನ ಬಿಡ್ತೀರಿ. ಈಗ ನನ್ನ ಹೊಡಿಯಾಕ ಬಡಿಯಾಕ ಸತ್ತಾಗಿ ನಿಂತೀರಂದ್ರ ಬರ್ರೋ, ನಿಮ್ಮ ಗರತಿ ಗಂಗವನ ಅತ್ತಿಗೆ ನಾನ ಸಾಯಿಸಿನಿ, ಹೊಡ ಸಾಯಿಸ್ರು ತಮ್ಮ, ಹೊಡ ಸಾಯಿಸ್ರು, ಹೊಡೀರು ನನ್ನ ಹೊಡ ಸಾಯಿಸ್ರು ತಮ್ಮ.
ಹೊಡೀರೋ ನನ್ನ ಬಡೀರೋ ತಮ್ಮ, ಹೊಡೀರಿ.
ಏನೋ ಹದಾಮ, ನಾನು ಕೊಂದಿರಂತೆ ನನಗೆ ನಾಟಕ ಮಾಡ್ತೀಯಾ ನನ್ನ ಒಡೆಯರೇ? ಹೇಳು, ಏಕೆ ಹತ್ತಿಗೆಯನ್ನು ಕೊಂದೆ?
ತಮ್ಮ ಹೊಡಿಯಪ್ಪ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೆ ಹೊಡಿ. ಯಾಕಂದ್ರ ನೀನು ಕಾಕಿ ಅರ್ಬಿ ಹಾಕಿದ ಪೊಲೀಸ್ ಅಧಿಕಾರಿ ಅದೀಯೋ ತಮ್ಮ. ಅವರಿಗೆ ಕರುಣೆ ಅನ್ನೋದು ಎಲ್ಲಿರ್ತೈತಪ್ಪ? ನೀವು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಸರ್ಕಾರಕ್ಕೆ ಮಾತು ಕೊಟ್ಟಿರ್ತಪ್ಪ, ಸರ್ಕಾರಕ್ಕೆ ಮಾತು ಕೊಟ್ಟರು. ಹೊಡಿಯಪ್ಪ, ನಿನಗೆ ಸಾಕಾಗೋ ತನಕ ಹೊಡಿ.
ಮಾಡುವುದು ಹೇಸಿ ಕೆಲಸ ಮಾಡಿ ನಮಗೆ ಬುದ್ಧಿವಾದ ಹೇಳ್ತೀಯ? ಹಿರಿಯನ್ನ ಅಂದ್ರ ದೇವರ ಸಮಾನ ಅಂತ ನಾವು ನಂಬಿದ್ವಿ. ಆದ್ರೆ ಆದ್ರೆ ನೀನು ಈ ರೀತಿ ಮೋಸ ಮಾಡ್ತೀಯ ಅಂತ ನಾವು ಕನಸು ಮನಸ್ಸಿನಲ್ಲಿ ತಿಳಿದಿದ್ದಿಲ್ಲ. ನಾವು ಕನಸು ಮನಸ್ಸಿನಲ್ಲಿ ತಿಳಿದಿದ್ದಿಲ್ಲ. ಹೇಳು, ಹೊತ್ತಿಗೆಯನ್ನು ಯಾಕೆ ಸಹಿಸಿದಿ? ಹೇಳು. ಹೇಳದಿದ್ದರೆ ನಾನೇ ನಿನ್ನನ್ನು ಕುತ್ತಿಗೆ ಸಾಯಿಸಿ ಬಿಡ್ತೇನೆ.
ಹೊಡಿ, ಕ್ಷಮಿಸು. ಹೊಡಿಬೇಡ ತಮ್ಮ, ಹೊಡಿಬೇಡ. ನಿಮ್ಮ ಕಾಲಿಗೆ ಹೋದ್ರಿ ತಮ್ಮ.
ಹೊಡೆಯೋದಷ್ಟೇ ಅಲ್ಲ, ನಿನ್ನ ಪ್ರಾಣನೂ ತಗೋತೀನ, ನಿನ್ನ ಪ್ರಾಣನೂ ತಗೋತೀನಿ.
ಸತಿ ಸಾವಿತ್ರಿ ಅಂತ ನನ್ನ ಅತ್ತಿಗೆ, ಮಹಾಸತಿ ಮನಸ್ಸು ಅನುಸೂಯಳಂತ ನನ್ನ ಅತ್ತಿಗೆ, ಮಹಾಸತಿ ಮಂಡೋದರಿ ಅಂತ ನನ್ನ ಅತ್ತಿಗೆಯನ್ನು ಇನ್ನು ನಾವೆಲ್ಲಿ ಹುಡುಕೋಣ ಕುಲದಮ್ಮ, ಇನ್ನು ನಾವೆಲ್ಲಿ ಹುಡುಕೋಣ?
ಕ್ಷಮಿಸಿ ಬಿಡಪ್ಪ ನನ್ನನ್ನು. ಮಹಾಸತಿ ಅನುಶೀಳಂತ ನಿಮ್ಮತ್ತಿಗೆ ಕೊಂದದ್ದು ತಪ್ಪಾಗಿತ್ತು, ಅದು ಬಹಳ ತಪ್ಪಾಗಿತ್ತು. ಸತಿ ಸಾವಿತ್ರಿ ಅಂತ ಮಹಾಸತಿ ಮಂಡೋದರಿ ಅಂತ ನಿಮ್ಮತ್ತಿಗೆ ಕೊಂದದ್ದು ಅದು ಬಹಳ ತಪ್ಪಾಗೈತಪ್ಪ. ಮಹಾಸತಿ ಶಿರೋಮಣಿ ಗರತಿ ಗಂಗವ್ವ ಗಂಡನಿಗೆ ಬೇಕಾಗದ ಗರತಿ, ಗಂಡನಿಂದ ಬಸರಾದ ನಿಮ್ಮತ್ತಿಗೆ ನನ್ನನ್ನು ಕೊಂದದ್ದು ಬಹಳ ತಪ್ಪಾಗಿತ್ತಪ್ಪ. ನನ್ನ ಸಾಯಿಸ್ಬಿಡ್ರಪ್ಪ, ನಿಮ್ಮ ಕಾಲಿಗೆ ಬೀಳ್ತೀನಿ.
ಥೂ ನಾಚಿಕೆಟ್ಟವನೇ, ನಿನ್ನ ಹೊಲಸು ಕೈಗಳಿಂದ ನಮ್ಮ ಪವಿತ್ರ ಪಾದ ಮುಟ್ಟಿ ನಮ್ಮನ್ನು ಅಪವಿತ್ರ ಮಾಡ್ತೀಯ ನೀಚ. ನಮ್ಮನ್ನ ಮುಟ್ಟದೆ ದೂರ ಸರಿ.
ಪ್ರದೀಪ, ಬಲರಾಮ, ಯಾಕೆ ಏನತ್ತು? ಮಾವನ ಯಾಕೆ ಹೊಡಿತಿದ್ರಿ?
ಹೊಡೆಯೋದೇನು
ಯಾಕ್ರಿ, ಏನಾಯ್ತು? ಯಾಕೆ ನಿಮಗೆ ಏನಾಗಿದೆ? ಮಾವನರು ಯಾಕೆ ಈ ರೀತಿ ಅಳ್ತಾ ಇದ್ದಾರೆ? ಯಾಕೆ ನೀವೇನಾದ್ರೂ ಅವ್ರಿಗೆ ಬಡದ್ರ? ಹೇಳ್ರಿ.
ಹೊಡೆಯೋದೇನು? ಗರ್ಭವತಿಯಾದ ನನ್ನ ಅತ್ತಿಗೆಯನ್ನ, ನನ್ನ ಅತ್ತಿಗೆಯನ್ನ ನಿನ್ನ ಮಾವ ನೇಣು ಹಾಕಿ ಕೊಂದಾನ, ನೇಣ ಕೊಂದಾನ.
ಏನು, ನನ್ನ ತಂಗಿಯನ್ನು ಕೊಂದು ಹಾಕಿದ್ದಾನೆ? ತಂಗಿ!
ಅಕ್ಕ, ಬಸರಿಯಾಗಿ ತವರ ಮನೆ ಸೀರೆ ಹುಟ್ಟು ಶ್ರೀಮಂತ ಕಾರಣಕ್ಕೆ ಏರ್ಬೇಕಾದ ನೀನು ಸತ್ತು ಹೋದೆಯಾ? ಹೇಳಕ್ಕ, ಸತ್ತು ಹೋದೆಯಾ?
ಮಾಮ, ನೀನೇ ಕೂತು ನನ್ನ ತಂಗಿನ ಕೊಲ್ಲುವಂತ ಹೇಸಿ ಕೆಲಸ ಏನು ಮಾಡ್ಯಾಳು? ಯಾಕೆ ಕೊಂದೇ ನನ್ನ ತಂಗಿಲ್ಲ? ಇವರ ತಂದೆ ಶಾಂತಗೌಡಗ ನಾನು ನೀನು ಇಬ್ಬರ ಕೂಡಿ ಏನು ಮಾತು ಕೊಟ್ಟಿದ್ದೇವೆ? ಅವರು ನಮ್ಮಿಬ್ಬರಿಗೆ ಏನು ಹೇಳಿ ಈ ಶಾಂತನ ನಮ್ಮ ಕೈಗೆ ಒಪ್ಪಿಸಿ ಸತ್ತು ಹೋದರು. ಅವುಗಳೆಲ್ಲ ನೆನಪಸದೆ ಮೂರ್ಖನಾಗಿ ಕೆಟ್ಟ ಕೆಲಸ ಯಾಕೆ ಮಾಡಿದಿ ಬಾಬಾ, ಯಾಕೆ ಮಾಡಿದಿ ಹೇಳು? ನನ್ನ ಅಕ್ಕ ಬಸರಿ ಆಗಿದ್ದು ನಿನಗೆ ಇಷ್ಟ ಇರಲಿಲ್ಲವೇ? ನಿನಗೆ ಇಷ್ಟ ಇರದಿದ್ದರೆ ಗರ್ಭಪಾತ ಮಾಡಿಸಿ ಬಿಡಬೇಕಿತ್ತು. ಅದು ನನ್ನ ಬಿಟ್ಟು ಅರವತ್ತನಾಗಿ ನನ್ನ ತವರಿನ ಸಿಡಿದು ಕೊಂದು ಬಿಟ್ಟೆ ಅಲ್ಲೋ ಮಾಮ, ಕೊಂದು ಬಿಟ್ಟೆ ಅಲ್ಲ.
ಮಾವ, ಬಾಯಿ ತುಂಬ ನನ್ನ ಹೆಂಡತಿ ಪಾರ್ವತಿ ಇದ್ದಂಗ, ಶ್ರೀರಾಮನ ಸತಿ ಸೀತಾ ಇದ್ದಂತ ಮಾತುಗೊಮ್ಮೆ ನೀನೇ ಹೇಳ್ತಾ ಇದ್ದಿ. ಆದ್ರೆ ಇಂಥ ಕೆಟ್ಟ ಆಲೋಚನೆ ನಿನ್ನ ತಲೆಯಲ್ಲಿ ಹೇಗೆ ಬಂತು? ಅವ ಆ ಶಾಂತ ಗೌಡ್ರು ಔಷಧ ಕುಡಿನೂ ಹೋಯ್ತು, ರಾಮಲಿಂಗರ ಔಷಧ ಕುಡಿನೂ ಹೋಯ್ತು ಅಂದಾಗ ಇದಕ್ಕೆ ತಪ್ಪಿಗೆ ಶಿಕ್ಷೆ ಯಾರಿಗೆ?
ಮಾತಾಡ್ರವ್ವ, ಮಾತಾಡ್ರಿ. ಗೂಳಿ ಬಿದ್ದಾಗ ಆಳಿಗೊಂದು ಕಲ್ಲೋಗು ಸಹಜ. ಗೂಳಿ ಬಿದ್ದಾಗ ಆಳಿಗೊಂದು ಕಲ್ಲು ಒಗದಾಗ ಅವ್ರಿಗೆ ಸಮಾಧಾನ ಆಗ್ತೈತಿ. ಈ ಮಾಸತಿನ ಕೊಂದು ನಾನು ಬಹಳ ತಪ್ಪು ಮಾಡಿದ್ದೀನಿ ಸವಿತಾ. ನನ್ನ ಆತ್ಮ ಸಾಕ್ಷಿಯಾಗಿ ಹೇಳ್ತೇನೆ, ನಾನು ತಪ್ಪು ಮಾಡಿಬಿಟ್ಟೆ ಸವಿತಾ, ನಾನು ತಪ್ಪು ಮಾಡಿಬಿಟ್ಟೆ. ಅನ್ನದಾತ ಶಾಂತಗೌಡರಿಗೆ ಮೋಸ ಮಾಡಿಬಿಟ್ಟೆ. ಧಿಕ್ಕಾರವಿರಲಿ ರಾಮಲಿಂಗನ ಜನ್ಮಕ್ಕೆ.
ಹಲೋ ಪೊಲೀಸ್, ನಮ್ಮ ಮನೆಯಿಂದ ನಮ್ಮ ಅಣ್ಣ ಓಡಿ ಪರಾರಿಯಾಗಿದ್ದಾನೆ, ಬೇಗ ಅರೆಸ್ಟ್ ಮಾಡಿ ಒಳಗೆ ಹಾಕರಿ ಅವನನ್ನು. ಎಸ್ ಬರ್ತೇನೆ.
ಸವಿತಾ, ಹೋದ ಜೀವ ಮರಳಿ ಬರುವುದಿಲ್ಲ. ಮುತ್ತೈದೆಯಾದ ಇವಳನ್ನು ಕೂಡಿಸಿ ಆ ರೀತಿ ಮಾಡಿ ಬಿಡಮ್ಮ. ಬಲರಾಮ, ಸರಿಯಾಗಿ ಕೂಡ್ಸಪ್ಪ ನಿನ್ನ ಅತ್ತಿಗೆನ.
ಆಯ್ತು ಮಾಮ.
ಸವಿತಾ, ಹೊತ್ತಿಗೆಯ ಎದೆಯಲ್ಲಿ ಅದಾವುದೋ ಚೀಟಿ ಇಟ್ಟುಕೊಂಡಿದ್ದಳು.
ಬೇಗ ಬಿಚ್ಚಿ ಓದಿ ಸವಿತಾ, ಅದರಲ್ಲಿ ಏನಿದೆ ಎಂದು ಬೇಗ ಬಿಚ್ಚಿ ಓದು.
ಹೌದ್ರಿ, ಆದ್ರೆ ಚೀಟಿ ಓದೋ ಸಮಯ ಇದಲ್ಲ ರೀ. ಮೊದಲು ಆ ಕಡೆಗೆ ಸೀರೆ ಉಡಿಸಿ ಆರತಿ ಮಾಡ್ಬೇಕು. ಬನ್ನಿ ಸ್ವಾಮಿ.
ಆಯ್ತು, ಹಾಗೇ ಆಗಲಿ.
ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಗಂಡ ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಉಡಿಸೋ ಸೀರೆ ಕುಂಕುಮ ಇರಿಯುವವರೆಗೆ, ಹಣ್ಣಿನ ಚೆನ್ನ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ.
ಶಾಂತ,
ಭೂಮಿ ಎಂದು ಜಡಮರಾಯುವುದಿಲ್ಲ, ತಾಯಿ ಎಂದು ತನ್ನ ಮಗುವ.
ಶಾಂತ, ಶ್ರೀಮಂತ ಕಾರದ ತವರ ಮನೆ ಸೀರೆ ಉಡದೆ ಈ ಲೋಕ ಬಿಟ್ಟು ಭೂಲೋಕಕ್ಕೆ ಹೋಗುವಾಗ ಈ ತವರ ಮನೆಯ ಕೊನೆಯ ಸೀರೆ ಉಟ್ಟುಕೊಂಡು ಹೋದೆಯ ಶಾಂತ. ನೀನೆ ಅಂತ ತಂಗಿನ ನಾನು ಹೇಗೆ ಮರೆಯಲಿ? ನಮ್ಮೆಲ್ಲರಿಗೆ ಖುಷಿಯಾದ ಒಂದು ಪಾಪ ಕೊಡ್ತಾ ಅಂದು ನಾವು ನಂಬಿದರೆ ಖುಷಿ ಹುಸಿಯಾಗುವಂತೆ ಮಾಡಿಬಿಟ್ಟೆ ಅಲ್ಲಮ್ಮ, ಮಾಡಿಬಿಟ್ಟೆ ಅಲ್ಲ. ನೀನೆ ಅಂತ ಪ್ರೀತಿಯ ತಂಗಿನಮ್ಮ ನಾನು ಹೇಗೆ ಮರೆಯಲಿ?
ಅತ್ತಿಗೆ,
ಅತ್ತಿಗೆ
ಒಳ್ಳೆ ಮನಸ್ಸು ಇತರರ ಕಷ್ಟವಂತೆ ಕರೆದು ಹೃದಯ ಇತರಕ್ಕೂ ಚಿಂತೆಯುಂಟು. ಪ್ರೀತ ಹರಿವಳೇರು ಬಾಲಕಲ್ಲವೇರು ಮಿಡಿದ ಹೃದಯದಲ್ಲಿ ತಂದೆ ಕೊಡಿಸು ಸೀರೆ ಮದುವೆ ಆಗುವವರೆಗೆ, ತಾಯಿ ಉಡಿಸು ಸೀರೆ ತಾಯಿ ಆಗುವವರೆಗೆ, ಬಂದು ಮುಡಿಸು ಸೀರೆ ಬಣ್ಣ
ಸವಿತಾ, ಕಣ್ಣುಗಳು ಕೆರಳುತ್ತಿವೆ, ಕಾಲು ಕೆದರುತ್ತಿವೆ. ಬೇಗ ಓದಿ ಹೇಳು ಸವಿತಾ, ಚೀಟಿಯಲ್ಲಿ ಏನಿದೆ ಎಂದು. ಬೇಗ ಓದಿ ಹೇಳು, ಬೇಗ ಓದಿ ಹೇಳು.
ಇಲ್ಲ ರೀ, ಈಗ ಚೀಟಿ ಓದೋ ಸಮಯ ಅಲ್ಲ ರೀ. ಮೊದಲು ಅಕ್ಕರ ಶವ ಸಂಸ್ಕಾರ ಮಾಡ್ಬೇಕು, ನಡೀರಿ ಹೋಗೋಣ.
ಹೌದಣ್ಣ, ಹಾಗೆ ಮಾಡೋಣ.
ಮರಳಿ ಬಾರದೂರಿಗೆ ನಿನ್ನ ಪಯಣ.